ಎಲ್ಲರಿಗೂ ನನ್ನ ನಮಸ್ಕಾರ. Hi friends, welcome to Sai Kitchen. ಇವತ್ತು ಗಣಪತಿ ಹಬ್ಬ, ಗಣಪತಿಗೆ ಪ್ರಿಯವಾದ ಕರ್ಜಿಕಾಯಿ ಮಾಡೋದನ್ನು ಹೇಗೆ ಮಾಡೋದು ನೋಡೋಣ ಬನ್ನಿ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು ಮೈದಾ ಹಿಟ್ಟು. ಇದು ಮೈದಾ ಹಿಟ್ಟನ್ನು ಸ್ವಲ್ಪ ಒಂದು ಸ್ಪೂನ್ ತುಪ್ಪ ಮತ್ತು ಒಂದು ಚಿಟಿಕೆ ಉಪ್ಪು ಹಾಕಿ ನೀರು ಹಾಕಿ ಕಲಿಸ್ಕೊಂಡು ಚಪಾತಿ ಹದಕ್ಕೆ ಕಲಸಿರೋದು. ಕಡಲೆ ಹಿಟ್ಟು, ಹುರ್ಗಡ್ಲೆ ಹಿಟ್ಟದ್ದು ಇದು ಹುರ್ಗಡ್ಲೆನ ಪುಡಿ ಮಾಡಿರೋದು. ಇದು ಗಸಗಸೆನ ಫ್ರೈ ಮಾಡಿ ಪುಡಿ ಮಾಡಿರೋದು. ಕೊಬ್ಬರಿ ಕೊಬ್ಬರಿ ಪುಡಿ, ಇದು ಸಕ್ಕರೆ ಪುಡಿ, ಇದು ಏಲಕ್ಕಿ ಪುಡಿ, ಬಿಳಿ ಇದು ಬಿಳಿ ಎಳ್ಳು, ಬಿಳಿ ಬಿಳಿ ಎಳ್ಳನ್ನು ಫ್ರೈ ಮಾಡಿ ಪುಡಿ ಮಾಡಿಟ್ಕೊಂಡಿರೋದು. ಇದು ಹೂರಣ ನೋಡೋಣ ಬನ್ನಿ. ಹೂರಣ ಕಲಿಸ್ಕೊ ಮಿಕ್ಸ್ ಮಾಡೋದು. ಫಸ್ಟು ಸಕ್ಕರೆ ಪುಡಿ ಹಾಕ್ಕೊಂಬಿಡೋದು. ಹುರ್ಗಡ್ಲೆ ಪುಡಿ ಅದು ಅಂದಾಜು ಮೇಲೆ ಹಾಕ್ಕೊಂಬೇಕು ಫ್ರೆಂಡ್ಸ್. ಈ ಪೌಡ್ರೆಲ್ಲ ನಿಮ್ಮ ಕೈ ಅಳತೆ ಅಥವಾ ಬೌಲ್ ಅಳತೆ ಮಾಡ್ಕೊಳ್ಳಿ. ಇದು ಕೊಬ್ಬರಿ ಪುಡಿ ಹಾಕ್ತಾಯಿದ್ದಾರೆ. ಇದು ಗಸಗಸೆ ಫ್ರೈ ಮಾಡಿ ಪುಡಿ ಮಾಡ್ಕೊಂಡಿರೋದು, ಅದು ಸ್ವಲ್ಪ ಹಾಕ್ಕೊಬೇಕು. ಏಲಕ್ಕಿ ಪುಡಿ, ಈಗ ಬಿಳಿ ಬಿಳಿ ಎಳ್ಳು ಹಾಕ್ತಾರೆ. ಬಿಳಿ ಎಳ್ಳು ಫ್ರೈ ಮಾಡಿ ಪುಡಿ ಮಾಡಿರೋದು ಬಿಳಿ ಎಳ್ಳು ಹಾಕ್ಕೊಬೇಕು ಸ್ವಲ್ಪ. ಈಗ ಇದೆಲ್ಲ ಮಿಕ್ಸ್ ಮಾಡಿದ್ರೆ ಕರ್ಜಿಕಾಯಿ ಹೂರಣ ರೆಡಿ ಆಯಿತು. ನೋಡಿ ಫ್ರೆಂಡ್ಸ್, ಈ ಥರ ಎಲ್ಲ ಒಟ್ಟಿಗೆ ರೆಡಿ ಮಾಡಿ ಇಟ್ಕೊಂಬಿಡಿ. ಲಟ್ಟಿಸ್ಕೊಂಡು ಇಟ್ಕೊಂಬಿಟ್ರೆ ನಿಮ್ಗೆ ಆಮೇಲೆ ಒಟ್ಟಿಗೆ ಫ್ರೈ ಮಾಡ್ಕೊಬೋದು. ಈಗ ಫ್ರೈ ಮಾಡೋಣ ಬನ್ನಿ. ಈಗ ಆಯಿಲ್ ಕಾಯ್ದಿದೆ, ಚೆನ್ನಾಗಿ ಎಣ್ಣೆ ಕಾಯ್ದಿದೆ. ನೀವು ಒಂದು ಎರಡು ಲಟ್ಟಿಸ್ಕೊಂಡು ಮಾಡೋಕ್ಕಿಂತ ಈ ಈ ಥರ ಒಂದೇ ಸರಿ ಲಟ್ಟಿಸ್ಕೊಂಬಿಡಿ. ಪ್ಲೇಟಲ್ಲಿ ರೆಡಿ ಮಾಡಿ ಇಟ್ಕೊಂಬಿಟ್ಟು ಒಟ್ಟಿಗೆ ಫ್ರೈ ಮಾಡಿಬಿಡಿ, ಕಾಯಿಸ್ಬಿಡಿ.
ಯಾರೆಲ್ಲ ಈ ಈ ವಿಡಿಯೋ ವಾಚ್ ಮಾಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಆಲ್ ಅಂತ ಪ್ರೆಸ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಲೈಟ್ ಗೋಲ್ಡನ್ ಕಲರ್ ಬಂದರೆ ಸಾಕು, ಒಳಗಡೆ ಎಲ್ಲ ಫ್ರೈ ಆಗಿರುತ್ತೆ. ನೋಡಿ ಫ್ರೆಂಡ್ಸ್, ರೆಡಿಯಾಗಿದೆ ಈಗ. ಈ ರೆಸಿಪಿ ಇಷ್ಟ ಆದರೆ ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ. ಇಷ್ಟೊತ್ತು ವಿಡಿಯೋ ವಾಚ್ ಮಾಡಿದ್ದಕ್ಕೆ thank you so much.